ಅಧಿಕಾರಿಗಳನ್ನು ಅಮಾನತು ಮಾಡಿದ್ರಲ್ಲ, dismiss that K P S C itself. ಅವ್ರನ್ನೇ ತೆಗೀರಿ ಫಸ್ಟು. ಯೋಗ್ಯತೆ ಇಲ್ಲದ ಜನ ಕೆ ಪಿ ಎಸ್ ಸಿಲಿ ಹಾಗ ಕೂತ್ಕೊಂಡ್ಬಿಟ್ಟು ಕತ್ತೆ ಕಾಯ್ಕೊಂಡು ಕೆಲಸ ಮಾಡೋಕ್ಕಾಗದೆ ಅಯೋಗ್ಯರ್ತಾರ. ಒಳ್ಳೆ ಕನ್ನಡ ರಾಜ್ಯದಲ್ಲಿ, ಕನ್ನಡದ ಆಡಳಿತ ಭಾಷೆ ಇರಬೇಕಾದಂಥ ರಾಜ್ಯದಲ್ಲಿ ಕರ್ನಾಟಕದ ಒಳಗೆ ನಡೆಯುತ್ತಿರುವ ಪರೀಕ್ಷೆಯ ಕನ್ನಡ ಪ್ರಶ್ನೆಗಳನ್ನ ನಿಮಗೆ ತರ್ಜುಮೆ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅಂದರೆ ನೀವೇನಿನ ಆಯ್ಕೆ ಮಾಡೋದು ಹುಡುಗರನ್ನ? ಯಾವನು ನಿಮಗೆ ಆಯ್ಕೆ ಮಾಡೋಕೆ ಅರ್ಹತೆ ಇದೆ ಅಂತ ಹೇಳೋದವನಾಗಾರೆ? ಆ ಯೋಗ್ಯತೆಗೆ ಪ್ರಶ್ನೆಗಳಿಂದ ನಿಮಗೆ ಕನ್ನಡಕ್ಕೆ ತರ್ಜುಮೆ ಮಾಡ್ಸಕ್ಕಾಗಿಲ್ಲ. ಅಲ್ಲಿರೋ ಜವಾಬ್ದಾರಿಯುತವಾದವ್ರಿಗೆ ಯಾರೋ ಮಾಡಿದ್ದಿಬ್ಬರನ್ನ ಬಕರಾಗಳನ್ನ ಈಗ ಸಸ್ಪೆಂಡ್ ಮಾಡ್ತಾ ಇದ್ದೀರಲ್ಲ. ಮುಖ್ಯಮಂತ್ರಿಗಳು ಹೇಳ್ತಿರೋ ಪ್ರಕಾರ, ನಾನಲ್ಲ. ಆಲ್ ರೈಟ್, ಎರಡು ಜನ ತರ್ಜುಮೆ ಮಾಡಿದವ್ರನ್ನ ಮೂರು ಜನನ ಈಗ ಸಸ್ಪೆಂಡ್ ಮಾಡ್ತೀವಿ ಅಂತೀರಲ್ಲ ಮುಖ್ಯಮಂತ್ರಿಗಳೇ, ಯಾರ ಮನೆ ದುಡ್ಡ್ರಿ ಇದಕ್ಕಾಗಿದ್ದ ಖರ್ಚು? ನಿಮ್ಮನೆ ದುಡ್ಡ? ಚೀಫ್ ಮಿನಿಸ್ಟರ್ ಮನೆ ದುಡ್ಡ? ನಿಮಗೇನ್ರಿ ಹೋಗಬೇಕು? ಯಾರ ಮನೆ ದುಡ್ಡಿದು? ಅಥವಾ ಕೆ ಪಿ ಎಸ್ ಸಿಲಿ ಕೂತಿದಾರಲ್ಲ ಘನಂದಾರಿ ಕಚಡ ಪರಿಸ್ಥಿತಿಗಳಲ್ಲಿ, ಅವ್ರ ದುಡ್ಡ? ಇಲ್ಲ, ಟ್ಯಾಕ್ಸ್ ಪೇಯರ್ ದುಡ್ಡು. ಇನ್ನೊಂದ್ಸರಿ ಎಕ್ಸಾಮ್ ಮಾಡ್ತೀನಿ, ಇನ್ನೊಂದ್ಸರಿ ಟ್ಯಾಕ್ಸ್ ಪೇಯರ್ ದುಡ್ಡು. ಅಥವಾ ಮಕ್ಕಳು ಏನೋ ದುಡ್ಡು ಕಟ್ಟತ್ತೆ ಎಕ್ಸಾಮ್ಗೆ ಎಕ್ಸಾಮ್ಗೆ ಅಂತ ಏನಾರು ಇದ್ರೆ ಆ ದುಡ್ಡು ನಿಮ್ಮನೆ ದುಡ್ಡ? ಕಟ್ಟಸ್ರಿ ದುಡ್ಡನ್ನ ಕೆ ಪಿ ಎಸ್ ಸಿ ಅವರಿಂದ.